ಓಂ ಶಾಂತಿ. ದಿನಾಂಕ 18-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮನೆ ಮನೆಗೂ ಸಂದೇಶ ಕೊಡುವುದು ನಿಮ್ಮ ಆದ್ಯ ಕರ್ತವ್ಯ ಆಗಿದೆ. ಎಂತಹದ್ದೇ ಪರಿಸ್ಥಿತಿಯಲ್ಲಿ ಯುಕ್ತಿಯನ್ನು ರಚಿಸಿ ತಂದೆಯ ಪರಿಚಯವನ್ನು ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿ ಕೊಡಿ. ಪ್ರಶ್ನೆ: ನೀವು ಮಕ್ಕಳಿಗೆ ಯಾವ ಒಂದು ಮಾತಿನಲ್ಲಿ ಆಸಕ್ತಿ ಇರಬೇಕು? ಉತ್ತರ: ಯಾವ ಹೊಸ ಹೊಸ ಜ್ಞಾನಬಿಂದುಗಳು ಬರುತ್ತವೆ ಅದನ್ನು ತನ್ನ ಬಳಿ ನೋಟ್ ಮಾಡಿಕೊಳ್ಳುವ ಆಸಕ್ತಿ ಇರಬೇಕು. ಏಕೆಂದರೆ ಇಷ್ಟೆಲ್ಲ ಜ್ಞಾನಬಿಂದು ನೆನಪಿನಲ್ಲಿರುವುದು ಕಷ್ಟ ಇದೆ. ನೋಟ್ಸ್ ತೆಗೆದುಕೊಂಡು ನಂತರ ಯಾರಿಗಾದರೂ ತಿಳಿಸಬೇಕು. ಬರೆದಿಟ್ಟ ನಂತರ ಕಾಪಿ ಹಾಗೇನೇ ಉಳಿದಿರುವುದು. ಆ ರೀತಿ ಅಲ್ಲ. ಯಾವ ಮಕ್ಕಳು ಚೆನ್ನಾಗಿ ತಿಳಿಯುತ್ತಾರೆ ಅವರಿಗೆ ನೋಟ್ಸ್ ತೆಗೆದುಕೊಳ್ಳುವ ಆಸಕ್ತಿ ಬಹಳ ಇರುತ್ತದೆ. ಹಾಡು: ಲಕ್ಷಾಂತರ ಜನರು ನಿಮ್ಮ ಹೃದಯವನ್ನು ಗೆಲ್ಲುತ್ತಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಹಾಡನ್ನು ಕೇಳಿದಿರಿ. ಆತ್ಮೀಯ ಮಕ್ಕಳೇ ಎಂಬ ಈ ಶಬ್ದವನ್ನು ಒಬ್ಬ ತಂದೆನೇ ಹೇಳಲು ಸಾಧ್ಯವಿದೆ. ಆತ್ಮೀಯ ತಂದೆಯ ಹೊರತು ಎಂದೂ ಯಾರಿಗೂ ಆತ್ಮೀಯ ಮಕ್ಕಳೇ ಎನ್ನಲು ಸಾಧ್ಯವಿಲ್ಲ. ಮಕ್ಕಳು ತಿಳಿದಿದ್ದಾರೆ, ಎಲ್ಲ ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಸಹೋದರತ್ವ ಎಂದು ಹಾಡುತ್ತಾರೆ. ಆದರೂ ಸಹ ಮಾಯೆ ಪ್ರವೇಶತೆ ಯಾವ ರೀತಿ ಇದೆ ಎಂದರೆ, ಪರಮಾತ್ಮನಿಗೆ ಸರ್ವವ್ಯಾಪಿ ಎಂದು ಬಿಡುತ್ತಾರೆಂದರೆ ಫಾದರ್ಹುಡ್ ಅಂದರೆ ಪಿತೃತ್ವ ಆಗುತ್ತದೆ. ರಾವಣ ರಾಜ್ಯ ಹಳೆಯ ಜಗತ್ತಿನಲ್ಲಿಯೇ ಇರುತ್ತದೆ. ಹೊಸ ಜಗತ್ತಿನಲ್ಲಿ ರಾಮರಾಜ್ಯ ಅಥವಾ ಈಶ್ವರೀಯ ರಾಜ್ಯ ಎನ್ನುತ್ತಾರೆ. ಇದು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರಗಳಾಗಿವೆ. ಎರಡು ರಾಜ್ಯ ಖಂಡಿತ ಇದೆ, ಈಶ್ವರೀಯ ರಾಜ್ಯ ಹಾಗೂ ಆಸುರಿ ರಾಜ್ಯ. ಹೊಸ ಜಗತ್ತು ಹಾಗೂ ಹಳೆಯ ಜಗತ್ತು. ಹೊಸ ಜಗತ್ತನ್ನು ಖಂಡಿತ ತಂದೆನೇ ರಚಿಸಿರಬೇಕು. ಈ ಜಗತ್ತಿನಲ್ಲಿ ಮನುಷ್ಯ ಹೊಸ ಜಗತ್ತು ಹಾಗೂ ಹಳೆಯ ಜಗತ್ತನ್ನೂ ಸಹ ತಿಳಿದುಕೊಂಡಿಲ್ಲ. ಅಂದರೆ ಏನನ್ನೂ ತಿಳಿದುಕೊಂಡಿಲ್ಲ. ನೀವು ಸಹ ಏನನ್ನೂ ತಿಳಿದುಕೊಂಡಿರಲಿಲ್ಲ. ತಿಳುವಳಿಕೆ ಹೀನರಾಗಿದ್ದೀರಿ. ಹೊಸ ಸುಖದ ಜಗತ್ತನ್ನು ಯಾರು ಸ್ಥಾಪನೆ ಮಾಡುತ್ತಾರೆ? ನಂತರ ಹಳೆಯ ಜಗತ್ತಿನಲ್ಲಿ ದುಃಖ ಏಕೆ ಆಗುತ್ತದೆ? ಸ್ವರ್ಗದಿಂದ ನರಕ ಹೇಗೆ ಆಗುತ್ತದೆ? ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಈ ವಿಚಾರಗಳನ್ನಂತೂ ಮನುಷ್ಯರೇ ತಿಳಿಯಬೇಕಲ್ಲವೇ? ದೇವತೆಗಳ ಚಿತ್ರ ಸಹ ಇದೆ. ಅಂದ ಮೇಲೆ ಖಂಡಿತ ಆದಿ ಸನಾತನ ದೇವತೆಗಳ ರಾಜ್ಯ ಇತ್ತು. ಈ ಸಮಯ ಇಲ್ಲ.
ಇದು ಪ್ರಜೆಗಳ ಮೇಲಿನ ಪ್ರಜೆಯ ರಾಜ್ಯ ಆಗಿದೆ. ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಮನುಷ್ಯರಿಗೆ ಇದು ಗೊತ್ತಿಲ್ಲ, ಶಿವಬಾಬಾ ಭಾರತದಲ್ಲಿ ಬಂದು ಏನು ಮಾಡುತ್ತಾರೆ ಎಂದು. ತನ್ನ ಧರ್ಮವನ್ನೇ ಮರೆತು ಹೋಗಿದ್ದಾರೆ. ನೀವೀಗ ಪರಿಚಯ ಕೊಡಬೇಕು ತ್ರಿಮೂರ್ತಿ ಹಾಗೂ ಶಿವ ತಂದೆಯದ್ದು. ಬ್ರಹ್ಮ ದೇವತಾ, ವಿಷ್ಣು ದೇವತಾ, ಶಂಕರ ದೇವತಾ ಎನ್ನುತ್ತಾರೆ. ನಂತರ ಶಿವ ಪರಮಾತ್ಮಯ ನಮಃ ಎನ್ನುತ್ತಾರೆ. ಅಂದರೆ ನೀವು ಮಕ್ಕಳು ತ್ರಿಮೂರ್ತಿ ಶಿವನದ್ದೇ ಪರಿಚಯ ಕೊಡಬೇಕು. ಹೀಗೆಲ್ಲ ಸರ್ವಿಸ್ ಮಾಡಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ತಂದೆಯ ಪರಿಚಯ ಎಲ್ಲರಿಗೂ ಸಿಕ್ಕಿದಾಗ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ. ನೀವು ತಿಳಿಯುತ್ತೀರಿ, ನಾವೀಗ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇನ್ನೂ ಅನೇಕರು ಆಸ್ತಿಯನ್ನು ತೆಗೆದುಕೊಳ್ಳಬೇಕಿದೆ. ಮನೆ ಮನೆಗೂ ಸಂದೇಶ ಕೊಡುವುದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ವಾಸ್ತವದಲ್ಲಿ ಒಬ್ಬ ತಂದೆನೇ ಮೆಸೆಂಜರ್ ಆಗಿದ್ದಾರೆ. ತಂದೆ ತನ್ನ ಪರಿಚಯವನ್ನು ನಿಮಗೆ ಕೊಡುತ್ತಾರೆ. ನೀವು ನಂತರ ಅನ್ಯರಿಗೆ ತಂದೆಯ ಪರಿಚಯ ಕೊಡಬೇಕು, ತಂದೆಯ ಜ್ಞಾನವನ್ನು ಕೊಡಬೇಕು. ಮುಖ್ಯವಾಗಿರುವುದು ತ್ರಿಮೂರ್ತಿ ಶಿವ. ಇದನ್ನೇ ನಮ್ಮ ರಾಷ್ಟ್ರೀಯ ಲಾಂಛನವನ್ನು ಮಾಡಿದ್ದಾರೆ. ಸರ್ಕಾರ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅವರ ರಾಷ್ಟ್ರೀಯ ಲಾಂಛನದಲ್ಲಿ ಚಕ್ರವನ್ನು ಕೊಟ್ಟು ಅದರಲ್ಲಿ ನಂತರ ಸತ್ಯಮೇವ ಜಯತೆ ಎಂದು ಬರೆದಿದ್ದಾರೆ. ಇದರ ಅರ್ಥವನ್ನಂತೂ ತೆಗೆದಿಲ್ಲ. ಇದಂತೂ ಸಂಸ್ಕೃತ ಶಬ್ದ ಆಗಿದೆ. ಈಗ ತಂದೆ ಅಂತೂ ಟ್ರುತ್ ಆಗಿದ್ದಾರೆ. ಅವರು ಏನನ್ನು ತಿಳಿಸುತ್ತಾರೆ? ಅದರಿಂದ ಇಡೀ ವಿಶ್ವದ ಮೇಲೆ ನಿಮ್ಮ ವಿಜಯವಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ಸತ್ಯವನ್ನು ಹೇಳುತ್ತೇನೆ. ನೀವು ಈ ವಿದ್ಯೆಯಿಂದ ಸತ್ಯ ಸತ್ಯ ನಾರಾಯಣರಾಗುತ್ತೀರಿ. ಆ ಜನರು ಏನೇನು ಅರ್ಥವನ್ನು ತೆಗೆಯುತ್ತಾರೆ, ಅದನ್ನು ಸಹ ಅವರಿಂದ ಕೇಳಬೇಕು. ಬಾಬಾರವರಂತೂ ಅನೇಕ ಪ್ರಕಾರದಿಂದ ತಿಳಿಸುತ್ತಾರೆ. ಎಲ್ಲೆಲ್ಲಿ ಮೇಳ ನಡೆಯುತ್ತದೆ ಅಲ್ಲಿ ನದಿಗಳ ಬಳಿ ಹೋಗಿ ತಿಳಿಸಿಕೊಡಿ. ಪತಿತ ಪಾವನ ಗಂಗೆ ಅಂತೂ ಆಗಲು ಸಾಧ್ಯವಿಲ್ಲ. ಸಾಗರದಿಂದ ನದಿಗಳು ಹೊರಬಂದಿವೆ. ಅದು ನೀರಿನ ಸಾಗರ ಆಗಿದೆ. ಅದರಿಂದ ನೀರಿನ ನದಿಗಳು ಹೊರಬರುತ್ತದೆ. ಜ್ಞಾನಸಾಗರನಿಂದ ಜ್ಞಾನದ ನದಿಗಳು ಬರುತ್ತಾರೆ. ನೀವು ಮಾತೆಯರಲ್ಲಿ ಈಗ ಜ್ಞಾನ ಇದೆ. ಗೋಮುಖದ ಬಳಿಗೆ ಹೋಗುತ್ತಾರೆ, ಅದರ ಬಾಯಿಂದ ನೀರು ಬರುತ್ತದೆ. ಇದು ಗಂಗಾಜಲ ಆಗಿದೆ ಎಂದು ತಿಳಿಯುತ್ತಾರೆ. ಇಷ್ಟೆಲ್ಲ ವಿದ್ಯಾವಂತ ಮನುಷ್ಯ ತಿಳಿದುಕೊಳ್ಳುವುದಿಲ್ಲ, ಎಲ್ಲಿಂದ ಇಲ್ಲಿಗೆ ಗಂಗಾಜಲ ಬಂತು ಎಂದು. ಶಾಸ್ತ್ರಗಳಲ್ಲಿ ಇದೆ, ಬಾಣ ಹೊಡೆದು ಗಂಗೆಯನ್ನು ಹೊರತೆಗೆದರು ಎಂದು. ಶಂಕರನ ಜಡೆಯಿಂದ ಗಂಗೆ ಹೊರಬಂತು ಎನ್ನುತ್ತಾರೆ. ಅದರಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯನಿಂದ ದೇವತೆ ಆಗುತ್ತಾರೆ. ಮನುಷ್ಯನಿಂದ ದೇವತೆ ಆಗುತ್ತಾರೆ. ಇದು ಸಹ ಪರಿಗಳಂತೆ ಆಗುವುದಾಗಿದೆ.
ಈಗ ನೀವು ಮಕ್ಕಳು ತಂದೆಯ ಪರಿಚಯವನ್ನೇ ಕೊಡಬೇಕು. ಆದ್ದರಿಂದ ಬಾಬಾ ಈ ಚಿತ್ರವನ್ನು ಮಾಡಿಸಿದ್ದಾರೆ. ತ್ರಿಮೂರ್ತಿ ಶಿವನ ಚಿತ್ರದಲ್ಲಿ ಪೂರ್ಣ ಜ್ಞಾನ ಇದೆ. ಕೇವಲ ಅವರುಗಳ ತ್ರಿಮೂರ್ತಿಯ ಚಿತ್ರದಲ್ಲಿ ಜ್ಞಾನ ಕೊಡುವಂತಹ ಶಿವನ ಚಿತ್ರ ಇಲ್ಲ. ಜ್ಞಾನ ತೆಗೆದುಕೊಳ್ಳುವವರ ಚಿತ್ರ ಇದೆ. ಈಗ ನೀವು ತ್ರಿಮೂರ್ತಿ ಶಿವನ ಚಿತ್ರದ ಮೇಲೆ ತಿಳಿಸುತ್ತೀರಿ. ಮೇಲೆ ಜ್ಞಾನ ಕೊಡುವವರಿದ್ದಾರೆ. ಬ್ರಹ್ಮನಿಗೆ ಅವರಿಂದ ಜ್ಞಾನ ಸಿಗುತ್ತದೆ. ಅವರು ನಂತರ ಜ್ಞಾನವನ್ನು ಹರಡುತ್ತಾರೆ. ಇದಕ್ಕೆ ಈಶ್ವರನ ಧರ್ಮದ ಸ್ಥಾಪನೆಯ ಮಿಷನ್ ಎನ್ನುತ್ತಾರೆ. ಈ ದೇವತಾ ಧರ್ಮ ಬಹಳ ಸುಖ ಕೊಡುವಂಥದ್ದಾಗಿದೆ. ನೀವು ಮಕ್ಕಳಿಗೆ ತನ್ನ ಸತ್ಯ ಧರ್ಮದ ಪರಿಚಯ ಸಿಕ್ಕಿದೆ. ನೀವು ತಿಳಿದಿದ್ದೀರಿ, ನಮಗೆ ಭಗವಂತ ಓದಿಸುತ್ತಾರೆ. ನೀವು ಎಷ್ಟೊಂದು ಖುಷಿಯಾಗುತ್ತೀರಿ. ತಂದೆ ಹೇಳುತ್ತಾರೆ, ನೀವು ಮಕ್ಕಳ ಖುಷಿಗೆ ಮಿತಿಯೇ ಇಲ್ಲ. ಏಕೆಂದರೆ ನಿಮಗೆ ಓದಿಸುವಂಥವರು ಸ್ವಯಂ ಭಗವಂತನಾಗಿದ್ದಾರೆ. ಭಗವಂತನಂತೂ ನಿರಾಕಾರ ಶಿವನಾಗಿದ್ದಾರೆ, ಶ್ರೀಕೃಷ್ಣನಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬರಾಗಿದ್ದಾರೆ. ಸತ್ಯುಗಕ್ಕೆ ಸದ್ಗತಿ ಎನ್ನುತ್ತಾರೆ, ಕಲಿಯುಗಕ್ಕೆ ದುರ್ಗತಿ ಎನ್ನುತ್ತಾರೆ. ಹೊಸ ಜಗತ್ತಿಗೆ ಹೊಸದು, ಹಳೆಯದಕ್ಕೆ ಹಳೆಯದು ಎಂದು ಹೇಳಬೇಕು. ಮನುಷ್ಯ ತಿಳಿಯುತ್ತಾನೆ, ಈಗ ಜಗತ್ತು ಹಳೆಯದಾಗುವುದಕ್ಕೆ 40,000 ವರ್ಷ ಬೇಕು. ಎಷ್ಟೊಂದು ತಬ್ಬಿಬ್ಬಾಗಿದ್ದಾನೆ. ತಂದೆಯ ಹೊರತಾಗಿ ಈ ವಿಚಾರಗಳನ್ನು ಯಾರೂ ತಿಳಿಸಿಕೊಡಲು ಸಾಧ್ಯವಿಲ್ಲ. ಬಾಬಾ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ರಾಜ್ಯಭಾಗ್ಯ ಕೊಟ್ಟು ಉಳಿದವರೆಲ್ಲರನ್ನೂ ಮನೆಗೆ ಕರೆದೊಯ್ಯುತ್ತೇನೆ. ಯಾರು ನನ್ನ ಮತದಂತೆ ನಡೆಯುತ್ತಾರೆ ಅವರು ದೇವತೆ ಆಗುತ್ತಾರೆ. ಈ ವಿಚಾರಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಹೊಸಬರೇನನ್ನು ಅರ್ಥ ಮಾಡಿಕೊಳ್ಳುವರು? ನೀವು ಮಾಲಿಗಳ ಕರ್ತವ್ಯ ಹೂದೋಟವನ್ನು ನೆಟ್ಟಿ ತಯಾರಿ ಮಾಡುವುದಾಗಿದೆ. ಹೂದೋಟದ ಮಾಲೀಕನಂತೂ ನಿರ್ದೇಶನ ಕೊಡುತ್ತಾರೆ. ಬಾಬಾರವರು ಹೊಸಬರೊಂದಿಗೆ ಮಿಲನ ಮಾಡಿ ಜ್ಞಾನ ಕೊಡುತ್ತಾರೆ ಎಂದಲ್ಲ. ಈ ಕೆಲಸ ಮಾಲಿಗಳದ್ದಾಗಿದೆ. ತಿಳಿಯಿರಿ, ಬಾಬಾರವರು ಕಲ್ಕತ್ತಾಗೆ ಹೋಗುತ್ತಾರೆಂದರೆ ಮಕ್ಕಳು ತಿಳಿಯುತ್ತಾರೆ, ನಾವು ನಮ್ಮ ಆಫೀಸರ್ಸನ್ನು, ಇಂತಹ ಮಿತ್ರನನ್ನು ಬಾಬಾರವರ ಬಳಿಗೆ ಕರೆದೊಯ್ಯಬೇಕು ಎಂದು. ಬಾಬಾ ಹೇಳುತ್ತಾರೆ, ಅವರಂತೂ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಂದು ರೀತಿ ದಡ್ಡರನ್ನು ಕರೆದು ಕೂರಿಸಿದಂತಾಗುತ್ತದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಹೊಸಬರನ್ನು ಎಂದಿಗೂ ಬಾಬಾರವರ ಬಳಿ ಕರೆತರಬಾರದು. ಇದಂತೂ ನೀವು ಮಾಲಿಗಳ ಕೆಲಸ ಆಗಿದೆ, ಹೂದೋಟನ ಮಾಲೀಕನದ್ದು ಅಲ್ಲ. ಮಾಲಿಗಳ ಕೆಲಸ ಹೂದೋಟವನ್ನು ತಯಾರಿ ಮಾಡುವುದಾಗಿದೆ. ತಂದೆ ಅಂತೂ ನಿರ್ದೇಶನ ಕೊಡುತ್ತಾರೆ, ಹೀಗೀಗೆ ಮಾಡಿ. ಆದ್ದರಿಂದ ಬಾಬಾ ಹೊಸಬರೊಂದಿಗೆ ಮಿಲನ ಮಾಡುವುದಿಲ್ಲ. ಆದರೆ ಎಲ್ಲಿ ಆದರೂ ಅತಿಥಿಯಾಗಿ ಮನೆಗೆ ಬಂದಿರುತ್ತಾರೆಂದರೆ ದರ್ಶನ ಮಾಡಿ ಎನ್ನುತ್ತಾರೆ. ನೀವು ನಮಗೆ ಏಕೆ ಮಿಲನ ಮಾಡಲು ಬಿಡುವುದಿಲ್ಲ?
ಶಂಕರಾಚಾರ್ಯ ಇತ್ಯಾದಿಯರ ಬಳಿ ಎಷ್ಟೊಂದು ಮಂದಿ ಹೋಗುತ್ತಾರೆ. ಇತ್ತೀಚೆಗೆ ಶಂಕರಾಚಾರ್ಯರದ್ದು ಬಹಳ ದೊಡ್ಡ ಪದವಿ ಇದೆ. ವಿದ್ಯಾವಂತರಾಗಿದ್ದಾರೆ, ಆದರೂ ಸಹ ಜನ್ಮವನ್ನಂತೂ ವಿಕಾರದಿಂದಲೇ ತೆಗೆದುಕೊಳ್ಳುತ್ತಾರಲ್ಲವೇ? ಟ್ರಸ್ಟ್ ಜನರು ಯಾರನ್ನಾದರೂ ಸೀಟ್ನಲ್ಲಿ ಕೂರಿಸಿಬಿಡುತ್ತಾರೆ. ಎಲ್ಲರದ್ದು ತನ್ನ ತನ್ನ ಮತ ಇದೆ. ತಂದೆ ಸ್ವಯಂ ಬಂದು ಮಕ್ಕಳಿಗೆ ತನ್ನ ಪರಿಚಯ ಕೊಡುತ್ತಾರೆ. ನಾನು ಕಲ್ಪ ಕಲ್ಪ ಈ ಹಳೆಯ ತನುವಿನಲ್ಲಿ ಬರುತ್ತೇನೆ. ಇವರು ಸಹ ತನ್ನ ಜನ್ಮಗಳನ್ನು ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಂತೂ ಕಲ್ಪದ ಆಯಸ್ಸಿಗೆ ಲಕ್ಷಾಂತರ ವರ್ಷ ಕೊಟ್ಟು ಬಿಟ್ಟಿದ್ದಾರೆ. ಮನುಷ್ಯನಂತೂ ಇಷ್ಟೊಂದು ಜನ್ಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಂತರ ಪ್ರಾಣಿ ಇತ್ಯಾದಿಯ ಯೋನಿಗಳನ್ನು ಸೇರಿಸಿ 84 ಲಕ್ಷ ಮಾಡಿಬಿಟ್ಟಿದ್ದಾರೆ. ಮನುಷ್ಯನಂತೂ ಏನನ್ನು ಕೇಳುತ್ತಾನೆ? ಎಲ್ಲವನ್ನೂ ಸತ್ಯ ಸತ್ಯ ಎನ್ನುತ್ತಿರುತ್ತಾನೆ. ಶಾಸ್ತ್ರಗಳಲ್ಲಂತೂ ಎಲ್ಲ ಭಕ್ತಿ ಮಾರ್ಗದ ವಿಚಾರಗಳಿವೆ. ಕಲ್ಕತ್ತಾದಲ್ಲಿ ದೇವಿಯರ ಬಹಳ ಶೋಭನಿಕ ಸುಂದರ ಮೂರ್ತಿಗಳನ್ನು ಮಾಡುತ್ತಾರೆ, ಶೃಂಗರಿಸುತ್ತಾರೆ, ನಂತರ ಅದನ್ನು ಮುಳುಗಿಸಿ ಬಿಡುತ್ತಾರೆ. ಇದು ಸಹ ಗೊಂಬೆಗಳ ಪೂಜೆ ಮಾಡುವ ಬೇಬೀಸ್ ಆಯಿತು. ಬಿಲ್ಕುಲ್ ಇನ್ನೋಸೆಂಟ್. ನೀವು ತಿಳಿದಿದ್ದೀರಿ, ಇದು ನರಕ ಆಗಿದೆ. ಸ್ವರ್ಗದಲ್ಲಂತೂ ಅಪಾರ ಸುಖ ಇತ್ತು. ಈಗಂತೂ ಯಾರೇ ಸತ್ತರು ಇಂಥವರು ಸ್ವರ್ಗಸ್ಥರಾದರು ಎನ್ನುತ್ತಾರೆ. ಅಂದ ಮೇಲೆ ಖಂಡಿತ ಯಾವುದೋ ಸಮಯದಲ್ಲಿ ಸ್ವರ್ಗ ಇತ್ತು, ಈಗ ಇಲ್ಲ. ನರಕದ ನಂತರ ಪುನಃ ಖಂಡಿತ ಸ್ವರ್ಗ ಬರುತ್ತದೆ. ಈ ವಿಚಾರಗಳನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಮನುಷ್ಯನಂತೂ ಕಿಂಚಿತ್ತೂ ಸಹ ತಿಳಿದುಕೊಂಡಿಲ್ಲ. ಅಂದ ಮೇಲೆ ಹೊಸಬರು ಯಾರಾದರೂ ಬಾಬಾರವರ ಎದುರಿನಲ್ಲಿ ಕುಳಿತುಕೊಂಡು ಏನು ಮಾಡುತ್ತಾರೆ? ಆದ್ದರಿಂದ ಪೂರ್ಣ ಪಾಲನೆ ಮಾಡಲು ಮಾಲಿ ಬೇಕು. ಇಲ್ಲಂತೂ ಮಾಲಿಗಳೂ ಸಹ ಸಾಕಷ್ಟು ಬೇಕು. ವೈದ್ಯಕೀಯ ಕಾಲೇಜಿಗೆ ಯಾರಾದರೂ ಹೊಸಬರು ಹೋಗಿ ಕುಳಿತುಕೊಂಡರೆ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಜ್ಞಾನ ಸಹ ಹೊಸದಾಗಿದೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರನ್ನೂ ಪಾವನ ಮಾಡಲು ಬಂದಿದ್ದೇನೆ. ನನ್ನನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ಈ ಸಮಯ ಎಲ್ಲರೂ ತಮೋಪ್ರಧಾನ ಆತ್ಮಗಳಾಗಿದ್ದಾರೆ. ಆದ್ದರಿಂದ ತಾನೇ ಆತ್ಮನೇ ಪರಮಾತ್ಮ, ಎಲ್ಲರಲ್ಲಿ ಪರಮಾತ್ಮನಿದ್ದಾನೆ ಎಂದು ಬಿಡುತ್ತಾರೆ. ಅಂದ ಮೇಲೆ ತಂದೆ ಕುಳಿತು ಅಂಥವರಿಗಾಗಿ ತಲೆ ಕೆಡಿಸಿಕೊಳ್ಳಬೇಕೇನು? ಇದಂತೂ ನೀವು ಮಾಲಿಗಳ ಕೆಲಸ ಆಗಿದೆ. ಮುಳ್ಳುಗಳನ್ನು ಹೂವನ್ನಾಗಿ ಮಾಡಬೇಕು.
ನೀವು ತಿಳಿದಿದ್ದೀರಿ, ಭಕ್ತಿ ರಾತ್ರಿಯಾಗಿದೆ. ಬ್ರಹ್ಮನ ಹಗಲು, ಬ್ರಹ್ಮನ ರಾತ್ರಿ ಎಂಬ ಗಾಯನ ಸಹ ಮಾಡಲಾಗುತ್ತದೆ. ಪ್ರಜಾಪಿತ ಬ್ರಹ್ಮಾನಿಗಂತೂ ಖಂಡಿತ ಮಕ್ಕಳು ಸಹ ಇರಬೇಕಲ್ಲವೇ? ಇಷ್ಟೊಂದು ಬ್ರಹ್ಮಕುಮಾರ ಕುಮಾರಿಯರಿದ್ದಾರೆ ಎಂದು ಕೆಲವರಿಗಂತೂ ಇಷ್ಟು ಬುದ್ಧಿವಂತಿಕೆ ಸಹ ಇಲ್ಲ. ಇವರ ಬ್ರಹ್ಮ ಯಾರು? ಅರೆ, ಪ್ರಜಾಪಿತ ಬ್ರಹ್ಮಾನಂತೂ ಪ್ರಸಿದ್ಧವಾಗಿದ್ದಾರೆ. ಅವರ ಮೂಲಕವೇ ಬ್ರಾಹ್ಮಣ ಧರ್ಮದ ಸ್ಥಾಪನೆ ಆಗುತ್ತದೆ. ಬ್ರಹ್ಮ ದೇವತಾಯ ನಮಃ ಎನ್ನುತ್ತಾರೆ. ತಂದೆ ನೀವು ಮಕ್ಕಳನ್ನು ಬ್ರಾಹ್ಮಣ ಮಾಡಿದ್ದಾರೆ, ಪುನಃ ದೇವತೆಯನ್ನಾಗಿ ಮಾಡುತ್ತಾರೆ. ಯಾವ ಹೊಸ ಹೊಸ ಜ್ಞಾನ ಬಿಂದುಗಳು ಬರುತ್ತದೆ ಅದನ್ನು ನಿಮ್ಮ ಬಳಿ ನೋಟ್ ಮಾಡಿಕೊಳ್ಳುವ ಆಸಕ್ತಿ ಮಕ್ಕಳಲ್ಲಿ ಇರಬೇಕು. ಯಾವ ಮಕ್ಕಳು ಚೆನ್ನಾಗಿ ತಿಳಿಸುತ್ತಾರೆ ಅವರಿಗೆ ನೋಟ್ಸ್ ತೆಗೆದುಕೊಳ್ಳುವ ಆಸಕ್ತಿ ಬಹಳ ಇರುತ್ತದೆ. ನೋಟ್ಸ್ ತೆಗೆದುಕೊಳ್ಳುವುದು ಒಳ್ಳೆಯದು, ಏಕೆಂದರೆ ಇಷ್ಟೆಲ್ಲ ಜ್ಞಾನದ ಬಿಂದು ನೆನಪಿನಲ್ಲಿರುವುದು ಕಷ್ಟ ಇದೆ. ನೋಟ್ಸ್ ತೆಗೆದುಕೊಂಡು ನಂತರ ಯಾರಿಗಾದರೂ ತಿಳಿಸಬೇಕು. ಬರೆದಿಟ್ಟ ನಂತರ ಕಾಪಿ ಹಾಗೇನೇ ಉಳಿದುಕೊಳ್ಳುವುದು, ಆ ರೀತಿ ಅಲ್ಲ. ಹೊಸ ಹೊಸ ಜ್ಞಾನ ಬಿಂದುಗಳು ಸಿಗುತ್ತಿರುತ್ತದೆಂದರೆ ಹಳೆಯ ಜ್ಞಾನದ ಬಿಂದುಗಳು ಹಾಗೇನೇ ಉಳಿದುಕೊಳ್ಳುತ್ತದೆ. ಸ್ಕೂಲ್ನಲ್ಲಿಯೂ ಓದುತ್ತಾ ಹೋಗುತ್ತಾರೆ. ಫಸ್ಟ್ ರ್ಯಾಂಕ್ನವರು ಪುಸ್ತಕವನ್ನು ಓದಿರುತ್ತಾರೆ. ಯಾವಾಗ ನೀವು ತಿಳಿಸಿಕೊಡುತ್ತೀರಿ ಆಗ ಅಂತ್ಯದಲ್ಲಿ ಮನ್ಮನಾಭವವನ್ನು ತಿಳಿಸಿಕೊಡಿ. ತಂದೆಯನ್ನು ಹಾಗೂ ಸೃಷ್ಟಿಚಕ್ರವನ್ನು ನೆನಪು ಮಾಡಿ. ಮುಖ್ಯ ವಿಚಾರ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದಾಗಿದೆ. ಇದಕ್ಕೆ ಯೋಗ ಅಗ್ನಿ ಎನ್ನುತ್ತಾರೆ. ಭಗವಂತ ಜ್ಞಾನದ ಸಾಗರ ಆಗಿದ್ದಾರೆ. ಮನುಷ್ಯ ಶಾಸ್ತ್ರಗಳ ಸಾಗರನಾಗಿದ್ದಾನೆ. ತಂದೆ ಯಾವುದೇ ಶಾಸ್ತ್ರವನ್ನು ತಿಳಿಸುವುದಿಲ್ಲ. ಅವರೂ ಸಹ ಶಾಸ್ತ್ರಗಳನ್ನು ತಿಳಿಸುವುದಾದರೆ ಭಗವಂತ ಹಾಗೂ ಮನುಷ್ಯನಲ್ಲಿ ಅಂತರವೇನಿದೆ? ತಂದೆ ಹೇಳುತ್ತಾರೆ, ಈ ಭಕ್ತಿ ಮಾರ್ಗದ ಶಾಸ್ತ್ರಗಳ ಸಾರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಆ ಪುಂಗಿ ಓದುವವರು ಹಾವನ್ನು ಹಿಡಿದುಕೊಂಡು ಅದರ ಹಲ್ಲನ್ನು ತೆಗೆದುಬಿಡುತ್ತಾರೆ. ತಂದೆ ಕೂಡ ನಿಮ್ಮಿಂದ ವಿಷ ಸೇವಿಸೋದನ್ನು ಬಿಡಿಸುತ್ತಾರೆ. ಇದೇ ವಿಷದಿಂದಲೇ ಮನುಷ್ಯ ಪತಿತರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಇದನ್ನು ಬಿಡಿ, ಆದರೂ ಬಿಡುವುದಿಲ್ಲ. ತಂದೆ ಸುಂದರರನ್ನಾಗಿ ಮಾಡುತ್ತಾರೆ, ಆದರೂ ಸಹ ಬಿದ್ದು ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ. ನೀವು ಮಕ್ಕಳನ್ನು ಜ್ಞಾನಚಿತೆಯ ಮೇಲೆ ಕೂರಿಸಲು ತಂದೆ ಬಂದಿದ್ದಾರೆ. ಜ್ಞಾನಚಿತೆಯ ಮೇಲೆ ಕೂರುವುದರಿಂದ ನೀವು ವಿಶ್ವದ ಮಾಲೀಕ ಜಗಜ್ಜೀತರಾಗುತ್ತೀರಿ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया पापा, शुक्रिया।
ಧಾರಣೆಗಾಗಿ ಮುಖ್ಯ ಸಾರ. 1. ಸದಾ ಖುಷಿಯಲ್ಲಿರಿ. ನಾವು ಸತ್ಧರ್ಮದ ಸ್ಥಾಪನೆಗೆ ನಿಮಿತ್ತರಾಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಾರೆ. ನಮ್ಮ ದೇವತಾ ಧರ್ಮ ಬಹಳ ಸುಖ ನೀಡುವಂಥದ್ದಾಗಿದೆ. 2. ಮಾಲಿ ಆಗಿ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಸೇವೆ ಮಾಡಬೇಕು. ಪೂರ್ಣ ಪಾಲನೆ ಮಾಡಿ ನಂತರ ತಂದೆಯ ಸಮ್ಮುಖದಲ್ಲಿ ತರಬೇಕು, ಶ್ರಮ ಪಡಬೇಕು. ವರದಾನ: ಹಳೆಯ ದೇಹ ಹಾಗೂ ಜಗತ್ತನ್ನು ಮರೆಯುವಂತಹ ಬಾಪ್ ದಾದಾರವರ ಹೃದಯ ಸಿಂಹಾಸನಾಧೀಶರಾಗಿ. ಸಂಗಮಯುಗಿ ಶ್ರೇಷ್ಠ ಆತ್ಮಗಳ ಸ್ಥಾನ ಇರುವುದೇ ಬಾಪ್ ದಾದಾರವರ ಹೃದಯದ ಸಿಂಹಾಸನ ಆಗಿದೆ. ಅಂತಹ ಸಿಂಹಾಸನ ಇಡೀ ಕಲ್ಪದಲ್ಲಿ ಸಿಗಲು ಸಾಧ್ಯವಿಲ್ಲ. ವಿಶ್ವದ ರಾಜ್ಯದ ಅಥವಾ ಸ್ಟೇಟ್ನ ರಾಜ್ಯದ ಸಿಂಹಾಸನ ಅಂತೂ ಸಿಗುತ್ತಿರುತ್ತದೆ. ಆದರೆ ಈ ಸಿಂಹಾಸನ ಸಿಗುವುದಿಲ್ಲ. ಇದು ಅಷ್ಟೊಂದು ವಿಶಾಲ ಸಿಂಹಾಸನ ಆಗಿದೆ. ಓಡಾಡುತ್ತೀರಿ, ತಿರುಗಾಡುತ್ತೀರಿ, ಊಟ ಮಾಡುತ್ತಲೂ ಮಲಗುತ್ತಲೂ ಸದಾ ಸಿಂಹಾಸನಾಧೀಶನಾಗಿರಲು ಸಾಧ್ಯವಿದೆ. ಯಾವ ಮಕ್ಕಳು ಸದಾ ಬಾಪ್ ದಾದಾರವರ ಹೃದಯ ಸಿಂಹಾಸನಾಧೀಶರಾಗಿರುತ್ತಾರೆ, ಅವರು ಈ ಹಳೆಯ ದೇಹ ಹಾಗೂ ಹಳೆಯ ಜಗತ್ತಿನಿಂದ ವಿಸ್ಮೃತಿಯಾಗಿರುತ್ತಾರೆ. ಇದನ್ನು ನೋಡುತ್ತಿದ್ದರೂ ನೋಡುವುದಿಲ್ಲ. ಶ್ಲೋಗನ್: ಸೀಮಿತದ ಹೆಸರು, ಸ್ಥಾನ, ಮಾನದ ಹಿಂದೆ ಓಡಿ ಹೋಗುವುದು ಅರ್ಥಾತ್ ನೆರಳಿನ ಹಿಂದೆ ಬೀಳುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಹೇಗೆ ಯಾವುದೇ ಹೊಸ ಅನ್ವೇಷಣೆಯನ್ನು ಅಂಡರ್ ಗ್ರೌಂಡ್ಗೆ ಹೋಗುವುದರಿಂದ ಮಾಡಲು ಸಾಧ್ಯವಿದೆ, ಅದೇ ರೀತಿ ತಾವು ಸಹ ಎಷ್ಟು ಅಂಡರ್ ಗ್ರೌಂಡ್ ಅರ್ಥಾತ್ ಅಂತರ್ಮುಖಿ ಆಗಿರುತ್ತೀರಿ, ಅಷ್ಟು ಹೊಸ ಹೊಸ ಅನ್ವೇಷಣೆ ಅಥವಾ ಯೋಜನೆಯನ್ನು ಹೊರತೆಗೆಯಲು ಸಾಧ್ಯವಿದೆ. ಅಂಡರ್ ಗ್ರೌಂಡ್ ಆಗಿರುವುದರಿಂದ ಒಂದಂತೂ ವಾಯುಮಂಡಲದಿಂದ ಸುರಕ್ಷಿತರಾಗಿರುತ್ತೀರಿ, ಮತ್ತೊಂದು ಏಕಾಂತ ಪ್ರಾಪ್ತವಾಗುವ ಕಾರಣ ಮನನ ಶಕ್ತಿ ಸಹ ಹೆಚ್ಚುತ್ತದೆ. ಮೂರನೆಯದ್ದು ಮಾಯೆಯ ಯಾವುದೇ ವಿಘ್ನದಿಂದ ಸುರಕ್ಷತೆಯ ಸಾಧನವಾಗುತ್ತದೆ. ಓಂ ಶಾಂತಿ.